ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಸರ್ಕ್ಯುಲರ್ ಇದೆ, ಗೊತ್ತಾಯ್ತಾ? ಅವರು ಜನಸಂಪರ್ಕ ಸಭೆನ ಸೊ ಎಲ್ಲ ಅಧಿಕಾರಿಗಳು ಕೂರಿಸ್ಕೊಂಡು ನಾನು ಜಿಲ್ಲಾ ಮಂತ್ರಿಯಾಗಿ ಮಾಡ್ತೀನಲ್ಲ, ಆ ಥರ ಮಾಡ್ಲಿಕ್ಕೆ ಬರಲ್ಲ. ಅವ್ರು ಬಂದಾಗ ಸಾರ್ವಜನಿಕರು ಭೇಟಿ ಮಾಡಿ ಅವ್ರು ಕೊಟ್ಟ ಅಹವಾಲನ್ನ ಡಿ ಸಿ ಅವ್ರಿಗೆ ತಲುಪಿಸೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ಆದರೆ ಕೇಂದ್ರ ಸರ್ಕಾರ ಸಮಸ್ಯೆ ಬಂದರೆ ಅವ್ರು ತೊಗೊಂಡೋಗಿ ಅದು ಮಾಡೋದು ತಪ್ಪೇನಿಲ್ಲ. ಬಟ್ ಆದರೆ ಇವತ್ತು ನಿನ್ನೆ ಅದು ಯಾವ್ಯಾವ ಕೊಟ್ಟಿದ್ದಾರೋ ಡಿ ಸಿ ಅವ್ರಿಗೆ ಕಳಿಸಿದಾಗ ಡಿ ಸಿ ಅವರು ಅದನ್ನು ಸ್ಕ್ರೂಟ್ನಿ ಮಾಡಿ ನನ್ನ ಗಮನಕ್ಕೂ ತರ್ತಾರೆ. ಅದೇನು ಅಂತ ನೋಡಿ ನಿಮಗೆ ಆಮೇಲೆ ಹೇಳ್ತೀನಿ ಏನೇನು ಸಮಸ್ಯೆ.
ಆದ್ರೆ ಆದ್ರೆ ಸರ್, ಡಿ ಕೆ ಸುರೇಶ್ ಅವ್ರು ಮಾಡಿರುವಂತ ಫೋಟೋ ಸಮೇತ ತೋರಿಸಿ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅದಕ್ಕೂ ಬರ್ತೀನಿ. ಡಿ ಕೆ ಸುರೇಶ್ ಹಾಲ್, ಈಗ ನಾನು ಇವರಿಗೆ ಜಿಲ್ಲಾ ಮಂತ್ರಿ ಜೊತೆ ಕೂತ್ಕೊಳ್ಳೋ ಅಧಿಕಾರ ಇದೆ, ಎಂ ಪಿ ಅವ್ರಿಗೆ ಜಿಲ್ಲಾ ಮಂತ್ರಿ ಜೊತೆ ಅಧಿಕಾರ ಇದೆ. ಬಟ್ ಇವ್ರು ನನ್ನ ಜೊತೆ ಕೂತ್ಕೊಂಡು ಮಾ ಈಗ ನಾನು ಜನಸಂಪರ್ಕ ಸಭೆ ಮಾಡಿದಾಗ ಮಾಡ್ಬೋದು, ಇವರೇ ನನ್ನ ಬಿಟ್ಬಿಟ್ಟು ಮಾಡೋಕ್ಕಾಗಲ್ಲ.
ಅಲ್ಲ, ಯಾರು ಇಲ್ದೇನೆ ಮಾಡಿದ್ದಾರೆ ಅಂತ ಸರ್.
ಸೊ ಯಾರೂ ಇಲ್ಲದೆ ಒಂದು ನಿಮಿಷ ಒಂದು ನಿಮಿಷ ಕೇಳು, ಅನ್ಅಫಿಷಿಯಲ್ ಆಗಿ ಅಥವಾ ಯಾವುದೇ ಲೆಟ್ರ್ ಹಾಕಿ ಇದಾಕಿ ಯಾರು ಮಾಡಿದ್ರೂ ತಪ್ಪೇ, ಯಾರಿಗೂ ಅವಕಾಶ ಇಲ್ಲ.
ಸರ್, ಅದು ಫೋಟೋ ಸಮೇತ ಪ್ರದರ್ಶನ ಮಾಡಿದ್ರು ಸರ್.
ಸೊ ಡಿ ಕೆ ಸುರೇಶ್ ಅವರು ಸೊ ಅವ್ರು ಮಾಡಿದ್ರು ತಪ್ಪೇನೆ.
ಅವತ್ತು ಮಾಡಿದ್ರೆ ತಪ್ಪು.
ಅವರು I bill ಕೂತ್ಕೊಂಡು ಎಲ್ಲರನ್ನೂ ಕರೆದು ಅಥವಾ ಡಿ ಸಿ ಆಫೀಸಲ್ಲಿ ಕೂತ್ಕೊಂಡು ಎಲ್ಲರೂ ಕರೆದು ಅವ್ರ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿದ್ರೆ ಗೊತ್ತಿಲ್ಲ. ಅಧಿಕೃತವಾಗಿ ಜನಸಂಪರ್ಕ ಸಭೆ ಮಾಡಲಿಕ್ಕೆ ನೀವು ಅರೇಂಜ್ ಮಾಡಬೇಕು ಅಂತ ಅವ್ರ ಪತ್ರ ಬರೆದು ಆ ಅಧಿಕಾರಿಗಳು ಡಿ ಡಿಸ್ಟಿಕ್ ಮಿನಿಸ್ಟ್ರಿಗೆ ಮುಖ್ಯಮಂತ್ರಿಗಳಿಗೆ ಅರೇಂಜ್ ಮಾಡ್ತಾರಲ್ಲ ಜನಸಂಪರ್ಕ ಸಭೆ, ಆ ಥರ ಏನಾದರೂ ಅವ್ರು ಕೊಟ್ಟಿದ್ರು ಕಾನೂನು ಬಾಹಿರ.
ಸರ್, ಇನ್ನೊಂದು ಮೂಡಾ ಮೂಡಾದ್ದು ಸರ್, ಇದ್ರ ಹಿಂದೆ ಡಿ ಕೆ she ಅವ್ರ ಕೈವಾಡ ಇದೆ ಅಂತ ಇಂಡೈರೆಕ್ಟ್ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ಕುಮಾರಸ್ವಾಮಿ ಅವ್ರಿಗೆ ಒಂದು ನಾನು ಅವ್ರಿಗೆ ನನ್ನ ಅಭಿಪ್ರಾಯ ಹೇಳಿದ್ರು ತಪ್ಪಾಗುತ್ತೆ. ಅವ್ರಿಗೆ ದೊಡ್ಡವರು, ತುಂಬಾ ದೊಡ್ಡವರು, ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಪದಾನ ನೀವೇ ಹುಡುಕೊಂಡು ಹಾಕೊಳ್ಳಿ. ಸ್ವಲ್ಪ ಅವ್ರ ಬೆನ್ನನ್ನು ನೋಡ್ಕೋಬೇಕು. ಅವರು ಅವ್ರ ಹಿಂದೆ ತಿರುಗಿ ಅವರು ಭಾಳ ವರ್ಷ ಈ ರಾಜ್ಯದಲ್ಲಿ ಆಡಳಿತ ಮಾಡಿದ್ದಾರೆ, ಅವ್ರಿಗೂ ಅನುಭವದ ಕೊರತೆ ಏನಿಲ್ಲ. ಅವರೊಂದು ಸ್ವಲ್ಪ ತಿರುಗಿ ನೋಡ್ಕೊಳಕ್ಕೆ ಹೇಳಿ, ಏನು ಬರುತ್ತೆ ಅದನ್ನೇ ಮಾತಾಡೋದು ಸೂಕ್ತ ಅಲ್ಲ. ನಾನು ನಮ್ಮ ಜಿಲ್ಲೆಯಲ್ಲಿ ಲೋಕಸಭಾ ಸದಸ್ಯರಾಗಿ ಬಂದ ಮೇಲೆ ಅತ್ಯಂತ ಗೌರವಯುತವಾಗಿ ನಾನು ಅವ್ರಿಗೆ ಯಾವುದೇ ಥರದ ಸೊ ಹರ್ಟ್ ಆಗೋ ಥರ ನಾನು ಮಾತಾಡಲಿಕ್ಕೆ, ಟೀಕೆ ಟಿಪ್ಪಣಿ ಮಾಡಲಿಕ್ಕೆ ನಾನು ಹೋಗ್ತಾ ಇಲ್ಲ, ಹೋಗೋದು ಬೇಡ ಅಂತ ತೀರ್ಮಾನಕ್ಕೆ ಬಂದಿದ್ದೀನಿ. ಅವ್ರು ಒಂದು ನಿಮಿಷ ಕೇಳಿ, ಹೋಗೋದು ಬೇಡ ಅಂತ ತೀರ್ಮಾನ ಮಾಡಿದ್ದೀನಿ. ಡಿ ಕೆ ಶಿವಕುಮಾರರು ಸಿದ್ದರಾಮಯ್ಯನವ್ರ ಬಗ್ಗೆ ಮಾತನಾಡೋದು ಇಲ್ಲಿ ಅವರ ಪಕ್ಷದವರು ಶಾಸಕರು ಇದ್ದಾರೆ, ಬಿ ಜೆ ಪಿಯವರು ಇದ್ದಾರೆ, ಅಸೆಂಬ್ಲಿ ಇದೆ, ಚರ್ಚೆ ಮಾಡಲಿ, ಉತ್ತರ ಕೊಡ್ತೀವಿ. ಬಟ್ ಇವರು ಈ ರಾಜ್ಯಕ್ಕೆ ಒಳ್ಳೇದಾಗೋದನ್ನು ಕೆಲಸ ಮಾಡೋಕ್ಕೆ ಹೇಳಿ ಅಲ್ಲಿ ಸ್ಪಷ್ಟವಾಗಿ ಸಿದ್ದರಾಮಯ್ಯನವ್ರು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಅವರ ಮಿಸಸ್ಗೆ ಅವ್ರ ತಮ್ಮ ಕೊಟ್ಟಿರ್ತಕ್ಕಂಥ ಏನು ಗಿಫ್ಟ್ ಇದೆ ಆ ಗಿಫ್ಟನ್ನು ಅನ್ನೋದಲ್ಲ ಮಾಡಲಿ.
Thank you, thank you.
ಮಾತಾಡ್ತಾರೆ ಮಿಕ್ಕಿದೆಲ್ಲ.
ಸರ್ಕಾರ ಇಷ್ಟೊಂದು ಜನಸಂಪರ್ಕ ಸಭೆ ಮಾಡಿ ಪ್ರಯೋಜನ ಏನು ಅಂತ ಕುಮಾರಸ್ವಾಮಿ ಅವ್ರು
ಏ thank you. ಕೆರಗಡ
ಏ ಒಂದು
ಕೇಳಿದ್ರು.
ಮಾತಾಡ್ತಾರೆ ಮಿಕ್ಕಿದ.
ಆ
ಕುಮಾರಸ್ವಾಮಿ ನಿನ್ನೆ ಜನ ಬಂದಿದ್ ನೋಡಿ, ಸಾವಿರಾರು ಅರ್ಜಿಗಳು ಬಂದಿರೋದು ನೋಡಿದ್ರೆ.
ರೀ ಜನನ ಜನನ ಅವರು ಟ್ಯಾಕ್ಟ್ರಲ್ಲಿ ಕರ್ಕೊಂಬಂದರು, ಬಸ್ಸಲ್ಲಿ ಕರ್ಕೊಂಬಂದರು, ಇನ್ನೊಂದ್ರಲ್ಲಿ ಕರ್ಕೊಂಬಂದರು, ಜನ ವಾಲಂಟಿಯರಾಗಿ ಬಂದರು. ನಾನು ಅದ್ರ ಬಗ್ಗೆ ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ. ಜನ ಅವ್ರ ಮೇಲೆ ಪ್ರೀತಿ ಇಟ್ಟೆ ಬಂದವ್ರೆ ಅಂತಲೇ ಇಟ್ಕೊಳ್ಳಿ. ಅವ್ರ ಸಮಸ್ಯೆನ ಬಹುಶಃ ಅದು ಏನೇನು ಕೊಟ್ಟಿದ್ದಾರೆ ಅನ್ನೋ, ಬಹುಶಃ ಅವರಿಗೆ ಕೇಂದ್ರ ಸರ್ಕಾರದಲ್ಲಿ ಅಪಾಯಿಂಟ್ಮೆಂಟೋ ಇನ್ನೊಂದೋ ಇನ್ನೊಂದೋ ಕೊಟ್ಟಿದ್ದರೆ ಇನ್ನೊಂದು ಕೊಟ್ಟಿದ್ದರೆ ಅದು ನೋಡ್ತಾರೆ.
ಅದು ಅಂತರ್ ಜಿಲ್ಲಾ ಜನದರ್ಶನ, ಜನತಾ ದರ್ಶನ
ಈಗ ಅವರು ರಾಷ್ಟ್ರದ ಒಬ್ಬ ಮಂತ್ರಿ, ಇಡೀ ರಾಷ್ಟ್ರದಿಂದ ರಾಜ್ಯದಿಂದಲೂ ಬಂದಿರ್ಬೋದು. ಸೊ ಏನೇನು ಸಮಸ್ಯೆ ಬಂದಿದೆ ಅಂತ ನೋಡಿದಾಗ ಗೊತ್ತಾಗುತ್ತೆ ನನಗೂ ನಿಮಗೂ. ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಅಲ್ಲ, ನೀವು ಕೆಲಸ ಮಾಡಿದ್ರೆ ಸರ್ ಅಷ್ಟೊಂದು ಅರ್ಜಿ ಬರ್ತಿರ್ಲಿಲ್ಲ ಅಂತ ಅವ್ರ ಮಾತು ಸರ್.
ಏ ನಮ್ಮ ಕೈಲಿ ನಮ್ಮ ಕೈಲಿ ಅವ್ರ ಮುಂದೆ ಸಾಧ್ಯನಾ?
ಬನ್ನಿ, ಇವಾಗ ಕೆರಗಡೆಯಲ್ಲಿ ಎಷ್ಟು ಜನ ಇದಾರೆ ನೋಡಿ.
ನಾನು ಮಂತ್ರಿ ಆಗಿದ್ದೆ, ಆರೋಗ್ಯ ಮಂತ್ರಿ, ಅವ್ರು ಶಾಸಕರಾಗಿದ್ದರು, ನಾನು ನೋಡೋರೆ. ನಾನು ಮಂತ್ರಿ ಆಗಿದ್ದೆ, ಅವ್ರು ಮುಖ್ಯಮಂತ್ರಿ ಆಗಿದ್ದರು, ಅದನ್ನು ನೋಡಿದ್ದೀನಿ. ಅವರಷ್ಟು ಬುದ್ಧಿವಂತರಲ್ಲಪ್ಪ ನಾವು.
ಏ
ಗೊತ್ತಿಲ್ಲ, ನಾನು ಹೇಳ್ದ ನಾನು ಅಲ್ಲಪ್ಪ, ಯಾವ್ಯಾವ ಥರದಲ್ಲಿ ಬಂದಿದ್ದಾರೋ ಗೊತ್ತಿಲ್ಲ. ಅವ್ರು ಒ ಅವ್ರ ಮೇಲೆ ಪ್ರೀತಿ ಇಟ್ಟೇ ಬಂದವ್ರೆ ಅಂತಲೇ ನಾವು ಅನ್ಕೊಳ್ಳೋಣ. ಬಟ್ ಏನೇನು ಕೊಟ್ಟವ್ರೆ ಅಂತೇಳಿ ಅದು ಡೀಟೇಲ್ ನೋಡಿದ ಮೇಲೆ ಗೊತ್ತಾಗುತ್ತೆ. ಆಮೇಲೆ ನಿಮ್ಮ ಹತ್ರ ಇನ್ನೊಂದು ಸ್ವಲ್ಪ ಶೇರ್ ಮಾಡ್ಕೊತೀನಿ. ಬಟ್ ನಾವು ಅವರಷ್ಟು ಬುದ್ಧಿವಂತರಲ್ಲ, ಅವರಷ್ಟು ದೊಡ್ಡವರಲ್ಲ.
ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರ ಸರ್? ಕೊನೆ ನೀವು
ಸಿ ಎಮ್ ಆಗೋದು, ಸಿ ಡಿ ಕೆ ಶಿವಕುಮಾರ್ ಆಗೋದು, ಇವರು ಬಿಟ್ಕೊಡೋದು ಅದು ನಮ್ಮ ಪಕ್ಷದ ತೀರ್ಮಾನ. ನಿನಗೆ ಯಾಕೆ ಆ ಥರ?
ಅದೇ
ಏ thank you. ಕೆರಗಡೆ ಮಾತಾಡ್ತಾರೆ ಅಣ್ಣ, ಇದೊಂಚೂರು ಇಟ್ಕೋಬೇಕಂತ ಇಟ್ಕೊಳ್ಳಿ.
ಆಗ್ ಆಗ್ ಈಗ ನಮ್ಮೆಲ್ಲ ಪಕ್ಷ ಕರೆಕ್ಟಾಗಿದೆ, ಸರ್ಕಾರ ಕರೆಕ್ಟಾಗಿ ಹೋಗ್ತಾ ಇದೆ, ಪಕ್ಷದ ತೀರ್ಮಾನ ಕರೆಕ್ಟಾಗಿ ಆಗುತ್ತೆ.
ಏ ಕೆರಗಡೆ ಕೆರಗಡಲ್ಲಿ
ಯಾರು ಮಧ್ಯ ಪ್ರವೇಶ ಮಾಡೋ ಅವಶ್ಯಕತೆ ಇಲ್ಲ. ಜನತಾದಳದವರು, ಬಿ ಜೆ ಪಿಯವರು, ಅವ್ರಿಗೇನಿದ್ರ ಅವಶ್ಯಕತೆ ಇಲ್ಲ. ನಾವು ತೀರ್ಮಾನ ತಗೋತೀವಿ.
ಹೋಗೋಣ, ಒಂಚೂರು ಇಟ್ಕೊಳ್ಳೋಣ.
ಹಾಂ ಅದು.
ಬದಲಾವಣೆ ಹೈಕಮಾಂಡೇ ಮಾಡುತ್ತೆ.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.